ತಂದೆಯವರ ಕಾಲದಿ ತಂದೆಯವರು ಕೃಷಿ ಮಾಡುವ ಕಾಲದಿಂದಲೂ ಕೂಡ ನಾವು ಗೇರು ಕೃಷಿಯ ಬಗ್ಗೆ ಜಾಸ್ತಿ ಒಲವು ಇತ್ತು ನಮಗೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಗೇರಿನ ಜೊತೆಗೆ ಆ ಒಂದು ಗೇರು ಸಾಕಾಗುದಿಲ್ಲ, ಇನ್ನೊಂದು ಎಕ್ಸ್ಟ್ರಾ ಗೇರು ಬೇಕು ಅಂತ ಹೇಳಿ ನಾವು ಹಲಸಿನ ಆ, ಕೃಷಿ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಆ ಪ್ರಯುಕ್ತ ಏನು ಅಂತ ಹೇಳಿದ್ರೆ, ಒಂದು ಮುನ್ನೂರು ನಮ್ಮ ಲೋಕಲ್ ವೆರೈಟಿಯ ಹಲಸಿನ ಗಿಡಗಳನ್ನ ಇವಾಗಲೇ ನಾಟಿ ಮಾಡಿ ಆಗಿದೆ, ಎರಡು ವರ್ಷ ಆಯಿತು. ಅದರ ಜೊತೆಗೆ ಈಗಿನ ಟ್ರೆಂಡಿಗೆ ಇರುವ ಹಾಗೆ ನಾವೇನು ಅಪ್ಡೇಟ್ ಏನೋ ಆಗ್ಬೇಕಾಗ್ತದೆ ವರ್ಷದಿಂದ ವರ್ಷಕ್ಕೆ ಕೃಷಿಕರು. ಆ ಆ ಪ್ರಕಾರವಾಗಿ ನಾವು ಹಲಸಿನ ಬೇರೆ ಬೇರೆ ವೆರೈಟಿಯ ಹಲಸಿನ ಗಿಡಗಳನ್ನು ಕೂಡ ಹಾಕೊಂಡಿದ್ದೇವೆ. ಫ್ಯೂಚರ್ ಇನ್ ಫ್ಯೂಚರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಪಾಮ್ ಗಿಡದಿಂದ ಮಾತ್ರ ನಮಗೆ ಸಾಕಾಗುದಿಲ್ಲ ಅಂತೇಳಿ ಆಯ್ತು, ಪಾಮಿನ ಫಸಲು ಸಾಕಾಗ್ಲಿಕ್ಕಿಲ್ಲ ಅಂತೇಳಿ ನನ್ನ ಭಾವನೆ. ಅಂದ್ರೆ ಹದಿಮೂರು ರೂಪಾಯಿ ಹದಿನೈದು ರೂಪಾಯಿ ಇದ್ರೆ ನಮಗೆ ಅದರ ಮೇಂಟೈನ್ ಮಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ, ಆಗುದಿಲ್ಲ ಅಂತ ಹೇಳಿಲ್ಲ, ನಾವೇ ಮನೆಯವರೇ ಸ್ವತಃ ಕೆಲಸ ಮಾಡುವಾಗ ಆಗ್ತದೆ.
ಹೌದು ಹೌದು.
ಆದ್ರೆ ಅದರ ಜೊತೆಗೆ ಇನ್ನೊಂದು ಸ್ವಲ್ಪ ಮಿಕ್ಸಪ್ ಇರ್ಲಿ ಅಂತೇಳಿ ನಾವು ಗ್ಲಿಸೇರಿಯಾ ಗಿಡವನ್ನು ನೆಟ್ಟು ಅದರಲ್ಲಿ ಕಾಳುಮೆಣಸಿನ ಗಿಡಗಳನ್ನು ನಾಟಿ ಮಾಡಿರುವಂಥದ್ದು. ಅದು ಕೂಡ ಹಾಗೆ ಒಂದು ಎರಡು ಮೂರು ಮೂರು ವರ್ಷದಲ್ಲಿ ಕಾಳುಮೆಣಸನ್ನ ಫಸಲನ್ನ ತೆಗಿಬೋದು ಅನ್ನುವಂಥ ಆಶಾಭಾವನೆಯಲ್ಲಿ ಇದ್ದೇವೆ.
ಕಾಳುಮೆಣಸು ಗಿಡದಲ್ಲಿ ನೀವು ಯಾವ ವೆರೈಟಿ ನೆಟ್ಟಿದ್ದೀರಾ? ಅಂದರೆ ಬೇರೆ ಬೇರೆ ಅದರಲ್ಲಿ ಜಾತಿಗಳಿವೆ.
ಇದೆ ಪಣಿಯೂರು ಒಂದು, ಪಣಿಯೂರು ಐದು, ಕರಿಮುಂಡ ಎಲ್ಲ ಇದೆ. ಅದರಲ್ಲಿ ನಾವೀಗ ಇಲ್ಲಿ ನಾಟಿ ಮಾಡಿರುವಂಥದ್ದು ಪಣಿಯೂರು ಒಂದು.
ಒಂದು ಮಾತಿದೆ ಏನಂದರೆ, ಯಾವುದೇ ಕೃಷಿಯ ನಡುವಲ್ಲಿ ಇಂಥ ಈಟಿನ ಗಿಡ ನೆಟ್ಟರೆ ಎಲ್ಲ ಗೊಬ್ಬರವನ್ನು ಅದು ಎಳೀತದೆ ಅಂತೇಳಿ.
ನಟ್ರೆ ಅದರ ಅದರ ಗೊಬ್ಬರನ ಅದು ಹೇಳ್ಕೊಳ್ತದೆ ಅಂತೇಳಿ ಮಾತಿದೆ. ನನ್ನನ್ನೆಲ್ಲ ಫಸ್ಟಿಗೆ ಎಲ್ಲರೂ ಹೆದರ್ಸಿದ್ರು. ಆದ್ರೆ ಹೆದರಿಸಿದ್ರು ಕೂಡ ಏನು ಅಂತ ಹೇಳಿದ್ರೆ, ನಾವು ನಮ್ಮದೇ ಆದಂತ ಒಂದು ಪ್ರಯೋಗಕ್ಕೆ ಇಳಿದಾಗ ಅದರ ರಿಸಲ್ಟ್ ಏನಾಗ್ತದೆ ಅಂತೇಳಿ ನಾವು ತಿಳ್ಕೊಂಡಾಗೆ ಆಗ್ತದೆ ಒಂದು. ಇನ್ನೊಂದು ಏನು ಅಂತ ಹೇಳಿದ್ರೆ, ಇನ್ನೊಂದು ಯಾರಾದ್ರೂ ಯಂಗ್ಸ್ಟರ್ಸ್ಗಳಿಗೆ ಇಂಥದನ್ನ ನಮ್ಮದನ್ನ ಏನೋ ಪಾಸಿಟಿವ್ಗಳನ್ನ ತಿಳ್ಕೊಂಡ್ರೆ ಅವ್ರಿಗೆ ಕೂಡ ಏನೋ ಪ್ರಯೋಜನ ಆಗ್ಬೋದು ಅಂತೇಳಿ ಅನ್ನುವಂಥ ಇನ್ನೊಂದು ಭಾವನೆಯೊಂದಿಗೆ ನಾವು ಒಂದು ಚಾಲೆಂಜಿಗೆ ಇಳಿದಿದ್ದೇವೆ. ಯಾ ಯಾವ ಕೃಷಿಕರಾದ್ರೂ ಕೂಡ ಅದರ ಪಾಸಿಟಿವ್ ಅನ್ನು ಮಾತ್ರ ಹೇಳ್ತಾರೆ ಹೆಚ್ಚಿನವರು. ಅಲ್ಲಿ ಕೆಲವು ಮೆಂಬರ್ಸ್ಗಳು ಮಾತ್ರ ಅದರ ನೆಗೆಟಿವ್ಸ್ ಅನ್ನು ಹೇಳ್ತಾರೆ. ನಾವು ಕೆಲವೊಂದು ಸಂದರ್ಭಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೆಗೆಟಿವ್ಸ್ ಅನ್ನು ಹೇಳದೆ ಪಾಸಿಟಿವ್ ಮಾತ್ರ ಹೇಳಿ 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 ಅದಕ್ಕೆ ಅಂತ ಕೃಷಿಗಳನ್ನು ಮಾಡಿ ನಾವು ಸೋತದ್ದಿದೆ. ಹಾಗಾಗಿ ಎಲ್ಲ ನನ್ನ ಈ ಒಂದು ವಿಡಿಯೋದಲ್ಲಿ ಏನು ಅಂತ ಹೇಳಿದ್ರೆ, ನಾವು ನಾವು ಕೃಷಿಕರು ನೆಗೆಟಿವ್ಗಳನ್ನು ಕೂಡ ಹೇಳಬೇಕು ಅಂತೇಳಿ ನಾನು ಅದನ್ನ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ನಾನು ಹಲಸಿನ ದೊಡ್ಡ ಹುಚ್ಚ, ಹಲಸಿನ ಹಣ್ಣು ಅಂತೇಳಿ ಆದ್ರೆ ಆಯ್ತು. ಹಾಗಾಗಿ ನಮ್ಮಲ್ಲಿ ಒಂದೆರಡು ಮೂರು ದೊಡ್ಡ ಮರಗಳು ಮಾತ್ರ ಇದ್ದದ್ದು. ಹಾಗಾಗಿ ಅದನ್ನ ನಮ್ಮಲ್ಲಿ ಕೂಡ ಬೆಳೆಸಬೇಕು ಅನ್ನುವಂಥ ಒಂದು ಸಂಕಲ್ಪ ಕೂಡ ಇತ್ತು ನಮಗೆ. ಹಾಗಾಗಿ ಆ, ಹೋದಲ್ಲಿಂದೆಲ್ಲ ಹಲಸಿನ ಹಣ್ಣು ತಗೊಂಡು ಬಂದ್ರೆ ಅದರ ಬೇಳೆಯನ್ನ ಬೀಜವನ್ನ ಆ, ಮೊಳಕೆ ಬರಿಸಿ ಅದನ್ನ ಅಲ್ಲ ಅಲ್ಲಲ್ಲಿ ನಮ್ಮ ಭೂಮಿಯ ನಮ್ಗೆ ಬಂದಂತ ಕೃಷಿ ಭೂಮಿ ತುಂಬಾ ಇದೆ. ಹಾಗಾಗಿ ಆ ಕೃಷಿ ಭೂಮಿಯಲ್ಲಿ ಅಲ್ಲಲ್ಲಿ ಬೀಜವನ್ನ ಹಾಕಿ ಅದಕ್ಕೆ ಒಂದು ಈ ರೀತಿಯ ಕೋಲನ್ನ ಊರಿ ಬಿಡುದು. ಇದು ಯಾಕೆ ಅಂತ ಹೇಳಿದ್ರೆ, ಒಂದು ಏನಂದ್ರೆ ನಮಗೆ ಗೊತ್ತಾಗ್ಲಿಕ್ಕೆ ಅಲ್ಲಿ ಹಲಸಿನ ಸಸಿ ಇದೆ ನೆಟ್ಟಿದ್ದೇವೆ ಅಂತ ಹೇಳಿ ಗೊತ್ತಾಗ್ಲಿಕ್ಕೆ.
ನೆಟ್ಟಿದ್ದೇವೆ ಅಂತೇಳಿ.
ಇನ್ನೊಂದೇನು ಅಂತ ಹೇಳಿದ್ರೆ ಅದನ್ನು ಕಟ್ಟಲಿಕ್ಕೆ ಕೂಡ ಇದೆ, ಮಳೆಗಾಲದಲ್ಲಿ ಆಚೆ ಈಚೆ ಬೀಳದ ಹಾಗೆ ಕಟ್ಟುವಂತ ಕ್ರಮ ಕೂಡ ಇದೆ. ಸೊ ಆ ಎರಡು ಯೂಸಿಗಾಗಿ ನಾವು ಹಲಸಿನ ಗಿಡಗಳಿವೆ. ಇದನ್ನು ಒಂದು ಮುನ್ನೂರು ಬೇರೆ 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 ಕಡೆಯಿಂದ ತಗೊಂಡು ಬಂದಿರುವಂತ ಹಲಸಿನ ಮುನ್ನೂರು ಗಿಡಗಳಿದೆ ಈಗ.
ಎಷ್ಟು ಮುನ್ನೂರು ನೆಟ್ಟಿದೆ
ನೋಡ್ಬೇಕು ಇನ್ ಫ್ಯೂಚರ್.
ಒಟ್ಟು. ಯಾವುದೆಲ್ಲ ಕೃಷಿಯನ್ನು ನೀವು ಮಾಡ್ತಾ ಇದ್ದೀರಿ?
ನಮ್ದು ಈಗ ಏನಾಗಿದೆ, ತಾಳೆ ಇದೆ, ಆ ಸಾಂಪ್ರದಾಯಿಕವಾಗಿ ಬಂದಂತ ಅಡಿಕೆ ಇದೆ, ತೆಂಗು, ಗೇರು ಇದೆ.
ಒಂದು ತಾಳೆ, ಹಲಸು, ಅಡಿಕೆ.
ಕೇಳಿ.
ಗೇರಲ್ಲಿ ಎರಡು ಮೂರು ವೆರೈಟಿ ಇದೆ.
ಬನ್ನಿ ಮಾತಾಡ್ತಾ ಹೋಗಿ.
ಭಾಸ್ಕರ ಗಿಡ, ಭಾಸ್ಕರ ಇದೆ, ಆಮೇಲೆ ಉಳ್ಳಾಲ ಒಂದು ಮೂರು,
ಮಾವಿನ ಗಿಡ ಇದೆ,
ದನ ಅಂತೇಳಿ ಒಂದು ಹೊಸ ಗೇರು ತಳಿ ನಮ್ಮಲ್ಲಿದೆ. ಆ ದನ ಅಂತೇಳಿ, ದನ ಅಂತೇಳಿ ಅದರ ಹೆಸರು, ಆ ತಳಿಯ ತಳಿಯ ಹೆಸರು.
ದನ, ಹ ಧನ, ಸಾಕಷ್ಟು ಧನ ಲಕ್ಷ್ಮಿ ಕೊಡ್ಲಿಕ್ಕೆ.
ಆ ದನ ಆಗ್ಲಿ ಅಂತೇಳಿ. ಆದ್ರೆ ಈಗಿನ ರೇಟಲ್ಲಿ ನಮ್ಗೆ ದನ ಸಂಪಾದನೆ ಆಗ್ಲಿಕ್ಕಿಲ್ಲ, ಆದ್ರೆ ಮರ ಉಂಟು. ಮತ್ತೆ ಇನ್ನೊಂದು, ಈಗ ಈ ವರ್ಷ ಆ ತಂದಿದ್ದೇನೆ, ಒಂದು ಗಿಡ ತಂದಿದ್ದೇನೆ, ಎರಡು ಗಿಡ ಇದೆ. ಅದನ್ನು ಈಗ ಇನ್ನು ಬೆಳೆಸಿದ ರಿಸಲ್ಟ್ ಅನ್ನು ಆಮೇಲೆ ನಿಮ್ಗೆ ನಾನು ತಿಳಿಸ್ತೇನೆ. ಅದರಲ್ಲಿ ಆ ಎಳೆ ಗೇರು ಆಗುವಾಗಲೇ ಅದನ್ನು ತಿನ್ಲಿಕ್ಕೆ ಆಗ್ತದೆ. ಈಗ ಬೇರೆ ದೊಡ್ಡ ದೊಡ್ಡ ಕೃಷಿ ತಜ್ಞರಲ್ಲೆಲ್ಲ ಉಂಟು ಅದು ಕೃಷಿ ಮಾಡಿದ.
ಇದೆಲ್ಲ ಲೋಕಲ್ ಇದ ಹಲಸಿನ
ಹಾ, ಇದೆಲ್ಲ ಲೋಕಲ್ ಹಲಸಿನ ಗಿಡಗಳು. ಅದರ ಜೊತೆಗೆ ರಂಬುಟಾನು ಮತ್ತೆ ಬೇರೆ ವಿವಿಧ ಹಣ್ಣಿನ ರಂಬುಟಾನ್ ಅದೇ ನಮ್ಮ ನಮ್ಗೆ ನಾವು ತಿನ್ಲಿಕ್ಕಾಗಿ ನಾವು ತಗೊಂಡು ಬಂದಿರೋದು.
ರಂಬುಟಾನ್, ಉತ್ತರ ಪ್ರದೇಶದ ಹಣ್ಣು. ಅಂದ್ರೆ ಕೊರೋನಾ ಹೊತ್ತಲ್ಲಿ ರಂಬುಟಾನ್ ನೋಡಿದ್ರೆ ಹೆದರ್ತಾ ಇದ್ರು. ಅದು ಕೊರೋನಾ ಮತ್ತು ಕೊರೋನಾ ಸಿಂಬಲ್ ಮತ್ತು ರಂಬುಟಾನ್ ಒಂದೇ ರೀತಿ ಕಾಣ್ತಾ ಇತ್ತಲ್ಲ.
ಹೌದು.
ಖಾರ ಇದು ಸಿ ಅಲ್ಲ ಇದು
ಇದನ್ನು ತಿಂದ್ರೆ, ಇದನ್ನು ಫಸ್ಟ್ ತಿಂದೊಂದು ಒಂದು ಐದು ನಿಮಿಷ ನಂತರ ಯಾವುದೇ ಹುಳಿ ಪದಾರ್ಥಗಳನ್ನು ತಿಂದ್ರು ಕೂಡ ಅದು ಸಿಹಿ ಆಗುದು. ನಿಮಗೆ ಇದನ್ನು ತಿಂದು ಟೀ
ಮಿರಾಕ್ ಮಿರಾಕಲ್ ಫ್ರೂಟ್.
ಮಿರಾಕ್ಲ್ ಮಿರಾಕ್ಲ್ ಫ್ರೂಟ್
ಮಿರಾಕಲ್ ಅಂತೇಳಿ ಹೆಸರು ಅದಕ್ಕೆ, ಮಿರಾಕಲ್ ಫ್ರೂಟ್ ಅಂತೇಳಿ ಹೆಸರು.
ಇದು ಇವರು ಕಲಾ ಮಾಧ್ಯಮದವರು ಒಂದು ವಿಡಿಯೋ ಮಾಡಿದ್ರು ಇದರ ಬಗ್ಗೆ, ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹಾ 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 ಹ್ಮ್ ಹ್ಮ್ ಅದು ಇಲ್ಲ ಹಣ್ಣು, ನಾನು ಇನ್ನೊಮ್ಮೆ ಹಣ್ಣು ಆದ ನಂತರ ನಿಮಗೆ ಅಲ್ಲಿ ತಂದು ಕೊಡ್ತೇನೆ. ನೋಡಿ ಇದರಲ್ಲಿ ಇದೆ, ಇಲ್ಲಿ ತಿನ್ಬೋದು ತಿನ್ಬೋದು ನೋಡಿ ಇಲ್ಲಿ ಇನ್ನಿನ್ನು ಹಣ್ಣು ಆಗ್ತದೆ.
ಇದೆಲ್ಲಿದೆ, ಇದು ತಿನ್ಬೋದಾ? ಇದು ಇದು ತಿನ್ಬೋದಾ?
ತುಂಬಾ ಇತ್ತು ಮೊನ್ನೆ, ಎಲ್ಲ ಖಾಲಿ. ಪಾಟಲ್ಲಿ ಮಾಡುವಂತ ಗಿಡಗಳದೆಲ್ಲ. ಅದ್ರಲ್ಲಿ ತಿಂದು ಹುಳಿ, ನೀವು ಲಿಂಬೆ ಹುಳಿ ಎಲ್ಲ ಅದು ಲಿಂಬೆ ಅಂತೇಳಿ ಗೊತ್ತಾಗುದಿಲ್ಲ, ಮುಸುಬಿ ತಿಂದಾಗೆ ಆಗ್ತದೆ, ಸಿಹಿ ಇರ್ತದೆ.
ಇಲ್ಲ ಇಲ್ಲ ಇಲ್ಲ. ಮೆಣಸು ಒಂದು ಖಾರ ಇರಲಿಲ್ಲ ಒಟ್ಟು.
ಹಾ,
ಹೌದಾ?
ಹೌದಾ? ವಿಚಿತ್ರವಾದ
ಮೆಣಸೆಲ್ಲ
ಇದು. ಎಷ್ಟು ವರ್ಷ? ಎರಡು ವರ್ಷದ?
ಎರಡು ವರ್ಷದ ಗಿಡ.
ಇದು ಎರಡು ವರ್ಷದನ?
ಹಾ, ಇದು ಎರಡು ವರ್ಷ.
ಇದು ಸೇಮ್ ಅದೇ.
ಹಾ, ಸೇಮ್ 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 ಸೇಮ್. ಅದರಲ್ಲಿ ಫಸ್ಟ್
ನೀವು ಎಷ್ಟೆತ್ತರಕ್ಕೆ ಬೆಳೆಯುತ್ತೆ ಅಂದ್ರೆ ನಾರ್ಮಲ್ ಆಗಿ ಈ ನಮ್ಮ ಲೋಕಲ್ ಗಿಡದಷ್ಟೇ ಎತ್ತರ
ಒಂದು ಹಾ ಲೋಕಲ್ ಗಿಡದಷ್ಟೇ. ಅದನ್ನ ಪ್ರೂನಿಂಗ್ ಮಾಡಿಲ್ಲ ಅಂದ್ರೆ ಮೇಲೆ ನೆಕ್ಸ್ಟ್ ಬೆಳೀತದೆ ತುಂಬಾ.
ಹಾ ಬೆಳೀತದಲ್ಲ
ಹೌದು, ಅದೇ ಇದರಲ್ಲಿ ಫಸಲು ಬರುವಾಗ ಹೇಗಾಗ್ತದೆ, ಈಗ ಬಂದಾಗಿ ಇದು ಫಸ್ಟ್ ಮಗು ಫಸ್ಟ್ ಮಗು ಆಗುವಾಗ ಹೇಗೆ ನಮ್ಗೆ ಖುಷಿ ಆಗ್ತದಲ್ಲ, ಆ ರೀತಿ ಖುಷಿ ಆಗ್ತದೆ ಒಂದು ನಾವು ನಟ್ಟ ಸಸಿಯಲ್ಲಿ ಹೊಸ ಫಸಲು ಬರುವಾಗ.
ಹೊಸ ಫಸಲಿಗೆ.
ಇದಕ್ಕೆ ನೀರಾವರಿ ವ್ಯವಸ್ಥೆ ಹೇಗೆ?
ನೀರಾವರಿ ಡ್ರಿಪ್ ಡ್ರಿಪ್ ಲೈನ್ ಹಾಕಿದ್ದೇವೆ ನಾವು.
ಡ್ರಿಪ್?
ವಾರದಲ್ಲಿ ಒಂದು ಸಲ ಒಂದು ಗಂಟೆ ಡ್ರಿಪ್ ಲೈನ್ ಕೊಡ್ತಾ ಇದ್ದೇವೆ.
ಹಾಂ ಹಾಂ.
ಫಸಲು ಬರುವಾಗ ಡ್ರಿಪ್ ಲೈನ್ ಇದು ನೀರು ಹಾಕುವುದನ್ನು ಕಡಿಮೆ ಮಾಡ್ತೇವೆ. ಮಳೆಗಾಲದಲ್ಲಿ ಬುಡದಲ್ಲಿ ನೀರು ನಿಲ್ಬಾರ್ದು ಹಲಸಿಗೆ ಮೇಯ್ನ್ ಅಷ್ಟೇ. ಮತ್ತೆ ಬೋರ್ಡ್ ಒಂದು ಎರಡು ಸಲ ವರ್ಷದಲ್ಲಿ ಎರಡು ಸಲ ಮಳೆಗಾಲ ಎರಡು ಸಲ ಬೋರ್ಡ್ ಸ್ಪ್ರೇ ಮಾಡ್ತೇವೆ.
ಓ ಹೌದಾ? ಮಳೆಗಾಲದಲ್ಲಿ ಹಲಸಿಗೆ ಬುಡದಲ್ಲಿ ನೀರು ನಿಲ್ಲಬಾರ್ದು.
ಬುಡದಲ್ಲಿ ನೀರು ನಿಲ್ಬಾರ್ದು, ನಿಂತ ಕೂಡಲೇ ಅದು ಅದಕ್ಕೆ ಕೊಳೆ
ಅದು ಇಂಥ ಒಂದು ವಿಶೇಷ ಗಿಡಗಳಿಗೆ ಮಾತ್ರವಾ ಅಥವಾ ನಾರ್ಮಲ್
ಅಲ್ಲ, ಎಲ್ಲ ಗಿಡಗಳಿಗೂ ಹಾಗೆ ಹೇಳ್ತಾರೆ.
ಅಲ್ಲ
ಹೌದು. ಮತ್ತೆ ವಿಶೇಷ ಗಿಡಗಳಿದ್ದು ವಿಶೇಷ ಮುತುವರ್ಜಿಯಿಂದ ಮಾಡುವಾಗ ಅದಕ್ಕೆ ವಿಶೇಷವಾದಂತಹ ರೋಗಗಳು ಬರುದು ಜಾಸ್ತಿ.
ಮಾತ್ರ ಒಳ್ಳೆಯದು. ನಿಮ್ಮ ತೋಟದಲ್ಲಿ
ಬೇರೆ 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 ವೆರೈಟಿ ಹಲಸಿನ ಸಸಿಗಳು ಇದೆ, ತೆಂಗಿನ ಸಸಿಗಳಿದೆ. ಅದು ನೇಂದ್ರ, ಅದು ಮಂಗನ ಉಪದ್ರಕ್ಕೆ ಬೇಕಾಗಿ ಗೋಣಿ ಹಾಕಿದ್ದು.
ನೇಂದ್ರ.
ಮಂಗ ಬಂದು ಅದನ್ನೆಲ್ಲ
ಹಾಂ ಹಾಂ ಹಾಂ
ಓಕೆ, ನೇಂದ್ರ. ಓಕೆ ಓಕೆ.
ಸ್ವಾಹ ಮಾಡ್ತದೆಲ್ಲ.
ಹೌದು
ಅಲ್ಲ, ಅವಳು ಎಲ್ಲಿಗೆ ಹೋಗುದು ಮತ್ತೆ? ಕಾಡಿನ ಕಾಡನ್ನೆಲ್ಲ ಕಡ್ದು ನಾವು ಇಲ್ಲಿ ತೋಟ ಮಾಡ್ಲಿಕ್ಕೆ ಆಯ್ತು, ಅವ್ರು ಎಲ್ಲಿ ಬರುದು?
ಹೌದು ಹೌದು
ತೋಟಕ್ಕೆ ಬರ್ಬೇಕಷ್ಟೇ.
ಹೌದು,
ನೋಡಿ, ಇದು ನಮ್ಮ ಮನೇಲಿ ಒಂದು ಒಳ್ಳೆ ಹವ್ಯಾಸ ಅಂತಂದ್ರೆ, ಯಾವುದೇ ಹಣ್ಣು ತಂದ್ರೂ ಕೂಡ ಅದರ ಬೀಜವನ್ನು ಬಿಸಾಡುವ ಕ್ರಮ ಇಲ್ಲ.
ಬಿಸಾಡ್ಲಿಕ್ಕಿಲ್ಲ, ಕರೆಕ್ಟ್.
ಅದಕ್ಕೆ ಒಂದು ಜಾಗ ಇದೆ, ಅಲ್ಲಿ ಹಾಕುದು.
ಹೌದು.
ಮಾವಿನ ಹಣ್ಣು ಇರ್ಬೋದು ಅಥವಾ ಬೇರೆ ಯಾವುದೇ ಹಣ್ಣು ಇರ್ಬೋದು, ಲಿಚಿ ಇರ್ಬೋದು, ಯಾವ ಹಣ್ಣು ತಂದ್ರೂ ಕೂಡ ಅದನ್ನು ಒಂದು ಪಾಟಿಗೆ ಹಾಕುದು.
ಹಾಂ ಹಾಂ ಹೌದು, ಮೊಳಕೆ ಬಂದ ನಂತರ ಹಾಂ ಹಾಕೋದು.
ಬಂದ ನಂತರ ಅಲ್ಲ, ಮೊಳಕೆ ಬರ್ಲಿಕ್ಕೆ ಅಂತಲೇ ಹಾಕುದು.
ಹೌದು
ಅದನ್ನು ತಗೊಂಡು ಬಂದು ಅಲ್ಲಲ್ಲಿ ಇಡುದು.
ನೆಡುವಂಥದ್ದು.
ಇದೀಗ ಯಾವ ಮಾವು ಅಂತ ನನಗೆ ಗೊತ್ತಿಲ್ಲ, ಏನೋ ತಿಂದಿದ್ದಾರೆ, ಅದನ್ನು ತಂದು ಹಾಕಿದ್ದೇವೆ.
ಅದೇ. ಹೌದು,
ಫಸಲು
ಆದ್ರೆ ಸಿಗ್ತದೆ, ಸಿ ಆದ್ರೆ ಸಿಗ್ತದೆ,
ಫಸಲು ಬರುವ ಅದರ ಫಲ ಬರುವಾಗ ಅದರ ಜಾತಿ ಗೊತ್ತಾಗ್ತದೆ.
ಸಿಗ್ತದೆ ಗೊತ್ತಾಗ್ತದೆ, ಮರ ಇರ್ತದೆ, ತಿನ್ಲಿಕ್ಕೆ ಒಂದು ಹಣ್ಣು ಸಿಗ್ತದೆ.
ಇಲ್ಲಾಂದ್ರೆ ಒಂದು ಮರ ಇರ್ತದೆ ಅಷ್ಟೇ. ಹೌದು. ಇದು ಮತ್ತೆ ಹತ್ತಿರ ಆಯ್ತು ಈಗ.
ಇಲ್ಲ ಇಲ್ಲ, ನಾನೇನ್ ಮಾಡ್ತೇನೆ ಅಂದ್ರೆ ನೆಕ್ಸ್ಟಿಗೆ ಇದನ್ನು ಕಟ್ ಮಾಡ್ತೇನೆ.
ಹಾಂ
ಇದನ್ನು ಇಲ್ಲಿಂದ ಕಟ್ ಮಾಡುದು, ಇದು ಕಟ್ ಮಾಡುದು, ಇಲ್ಲಿ ಕಾಳು ಮೆಣಸು ನಡುದು.
ಹಾಂ ಓಕೆ ಓಕೆ.
ಆಗ ಇದು ಮಾತ್ರ ಸಿಗ್ತದೆ, ಇದು ಮಾತ್ರ ಬಿಡುದು.
ಹಾಂ, ಅದನ್ನು ಮಾತ್ರ ಬಿಡುದಾ? ಹಾಂ ಓಕೆ.
ನನಗೆ ಗೇರು ಬೇಡ. ಇಲ್ಲಿ ಇಲ್ಲಿ ತೆಂಗು ಇದೆ ನೆಟ್,
ಹಾಂ, ಈಗ ನೀವು ಒಳ್ಳೆ ಮೆಣಸು ನಡಲಿಕ್ಕೆ ಒಂದು ಆಧಾರ ಆಧಾರ ಬೇಕು.
ಹಾ, ಅದಕ್ಕೆ ಒಂದು ಆಧಾರ ಅಂತ ಹೇಳಿ ಬೇಕಲ್ಲ, ಅದಕ್ಕೆ.
ಹೌದು ಹೌದು.
ಮತ್ತೆ ಎಲ್ಲವೂ ಸೇರಿದ್ರೆ ಇಲ್ಲಿ ಯಾವುದು ಬರ್ಲಿಕ್ಕಿಲ್ಲ,
ಅದೇ.
ಹೌದು, ಎಲ್ಲವೂ ಬೇಕಂತ ಹೇಳಿದ್ರೆ
ಗೇರು ಬರ್ಲಿಕ್ಕಿಲ್ಲ, ಹಲಸು ಬರ್ಲಿಕ್ಕಿಲ್ಲ, ತೆಂಗು ಬರ್ಲಿಕ್ಕಿಲ್ಲ,
ಹೌದು ಹೌದು ಹೌದು.
ಯಾವ
ಮಾವು ಕೂಡ ಬರ್ಲಿಕ್ಕಿಲ್ಲ.
ಹಾಂ, ಈಗ ಎಲ್ಲ ಉಂಟು ಈಗ ಹತ್ತಿರದಲ್ಲಿ ಎಲ್ಲ ಉಂಟು.
ಯಾವುದೋ ಒಂದಿದ್ರಲ್ಲಿ ರಾಜಿ ಮಾಡಿಕೊಳ್ಬೇಕಾಗತ್ತೆ.
ಅಂದ್ರೆ ನಾನು ಈ ಯೂಟ್ಯೂಬಲ್ಲೆಲ್ಲ ನಾವು ಹುಡುಕ್ತಾ ಹುಡುಕ್ತಾ ಹೋಗುವಾಗ ಉಂಟಲ್ಲ, ನ್ಯಾಚುರಲ್ ಆಗಿ ಕಾಡು ಮಾಡುವ ಜನರ ಕೆಲವೊಂದು ಯೂಟ್ಯೂಬ್ಗಳಲ್ಲಿ ನೋಡಿದೆ ನಾನು.
ಹೌದು. ಹಾಂ ಹೌದು ಹೌದು
ನಮ್ಮ ಸಂಟಿಯಾರಲ್ಲಿ ಒಬ್ಬರು ಇದ್ದಾರೆ, ಆರ್ಲಪದ.
ಅವರು ಅಲ್ಲಿ ಅಲ್ಲಿ ಏನಂತ ಏನಂತ ಹೇಳಿದ್ರೆ, ಅವ್ರ ಹತ್ರ ಹತ್ರವೇ ನಡುದು ಅಂತ.
ಹೌದೌದು
ಫಸಲು ಬರ್ತದೆ, ಅದರಲ್ಲಿ ಬರ್ತದೆ, ಇದರಲ್ಲಿ ಬರ್ತದೆ, ಆದ್ರೆ ಬರುವ ಕ್ವಾಂಟಿಟಿ ಕಡಿಮೆ ಅಷ್ಟೇ ಆಗ್ತದೆ.
ಹೌದು. ಅದೇ ಎಲ್ಲದರಲ್ಲಿ ಸೇರಿದ್ರೆ ಕಷ್ಟ ಆಗ್ತದೆ.
ಹಾಗಾಗಿ ಅದನ್ನೆಲ್ಲ ದೊಡ್ಡ ಆಲೋಚನೆ ಏನಿದ್ರು ಸ್ವಲ್ಪ ಹಕ್ಕಿಗಳ ತಿಂತದೆ, ಪ್ರಾಣಿಗಳು ತಿಂತದೆ, ನಮ್ಗೆ ಉಳಿದದ್ದು ನಮಗೆ ಸಿಗ್ತದೆ.
ಹೌದೌದು, ನಿಜ ನಿಜ ನಿಜ. ಹೌದು.
ವಿಟ್ಲದಲ್ಲಿ ಒಬ್ಬರು ಸಾವಯವ ಕೃಷಿ ಮಾಡುವವರಿದ್ದಾರೆ, ಅವರ ಹೆಸರು ವಾರಣಾಸಿ.
ವಾರಣಾಸಿ ಅವರ. ಹಾ,
ಅವರ ತೋಟಕ್ಕೆ ಹೋಗಬೇಕು. ಅವರ ತೋಟ ಹೇಗಿದೆ ಅಂದರೆ, ಅವರು ಹೇಳುವ ಪ್ರಕಾರ ಈ ಬಿಸಿಲುಂಟಲ್ಲ, ಹೀಗೆ ಬೀಳಬಾರ್ದಂತೆ, ನೆಲಕ್ಕೆ ಬೀಳಬಾರ್ದು ಇಲ್ಲಿ
ನೆಲಕ್ಕೆ ಬೀಳ್ಬಾರ್ದು,
ಹೌದು.
ತೋಟದಲ್ಲಿ.
ಅಷ್ಟು ತಂಪಿರ್ಬೇಕು, ಮೇಲಿಂದ
ಅಷ್ಟು ತಂಪಿರಬೇಕು, ಅಷ್ಟು ಇಷ್ಟು ಜಾಗ ಇಷ್ಟು
ಹಾಂ.
ಪದರ ಇರ್ಬೇಕು.
ಹೌದು.
ಹೀಗೆ ಬಿಸಿಲು ಬಿದ್ದರೆ ಅದು ಆ ಜಾಗ ವೇಸ್ಟ್ ಆಯ್ತು ಅಂತ ಅರ್ಥ.
ಹ್ಞೂ.
ಅಲ್ಲಿ ಏನಾದರೂ ನಡಬೇಕು ಅಂತ ಅವರ ಲೆಕ್ಕದಲ್ಲಿ.
ಹೌದು.
ಒಳ್ಳೇದದು.
ಕಳೆದ ನಮ್ಮ ಲೋಕಲ್ ಗಿಡ,
ಹಾಂ ಹಾಂ ಹಾಂ, ಅದು ಹಾಕಿದಂತ. ಓಕೆ ಓಕೆ.
ಲೋಕಲ್ ಗಿಡ ಇದು ನಾನೇ ಹಾಕಿದ ಐಬೆಕ್ಸ್ ಹಂದಿಗಳಿಗೋಸ್ಕರ.
ಹಾಂ. ಓಕೆ. ಹ್ಞೂ.
ಇದು ಹಾಕಿದ ಮೇಲೆ ಹಂದಿ ಬರುದಿಲ್ಲ. ಒಂದು ವರ್ಷ ಆಯ್ತು. ಅಲ್ಲಿಂದ ನೆಟ್ಟಣಿಗೆಯಿಂದ ತೆಂಗಿನ ಎಲ್ಲಿಂದ ತಂದು ಹಾಕಿದ ಗಿಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಕಿದ್ದು.
ಹಾಂ. ಹ್ಞೂ.
ಇದೇ ಇದು ಅದೇನು ನಾಲ್ಕು ವರ್ಷದಲ್ಲಿ ಮೂರು ವರ್ಷದಲ್ಲಿ ಆಗುವಂಥದ್ದು ಇದಲ್ಲ.
ಎಂತ ಹೆಸರುಂಟು ಮಾರ್ರೆ.
ಹ್ಞೂ.
ಇದು ಎಷ್ಟು ವರ್ಷದಲ್ಲಿ ಆಗುವಂಥದ್ದು?
ಅದು ಅದು ಆರು ವರ್ಷದಲ್ಲಿ ಆಗುದು.
ಆರು ವರ್ಷ ಗಿಡ.